Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ತುಂಬ ದಿನದ ನಂತರ ವೀಡಿಯೋನ ಮಾಡ್ತಾ ಇರುವಂಥದ್ದು. ಇವತ್ತಿನ ವೀಡಿಯೋದಲ್ಲಿ ವಿಂಟರಲ್ಲಿ ಯಾವ ರೀತಿ ನಾವು ನಮ್ಮ skin care ಮಾಡ್ಕೊಬೇಕು, ತ್ವಚೆಯನ್ನು ಯಾವ ರೀತಿ ರಕ್ಷಣೆ ಮಾಡ್ಕೊಬೇಕು ಅನ್ನೋಂಥದ್ದನ್ನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಶಾರ್ಟಾಗಿ ಹೇಳ್ಕೊಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಚಳಿಗಾಲ ಆಲ್ರೆಡಿ ಶುರುವಾಗಿದೆ. ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ಚಳಿಗಾಲ ಬಂದರೆ ಏನಾಗುತ್ತೆ, ತುಟಿ ಹೊಡ್ಕೊಳ್ಳುವಂಥದ್ದು, ಕೈಕಾಲು ಒಡೆಯುವಂಥದ್ದು, ಹಾಗೆಯೇ ಸಾಕಷ್ಟು ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಯಾವ ರೀತಿಯಾಗಿ ನಾವು ನಮ್ಮ skin care ಮಾಡ್ಕೊಬೇಕು ಅನ್ನೋಂಥದ್ದು, ತ್ವಚೆನ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಅನ್ನೋಂಥದ್ದು ಅಂದರೆ, ಮೊದಲೇದು ಬಂದುಬಿಟ್ಟು ನೀವು ಏನು ಮಾಡಬೇಕು ಅಂದರೆ, ಆದಷ್ಟು ಮೈಲ್ಡ್ ಸೋಪನ್ನು ಯೂಸ್ ಮಾಡಿ. ಜಾಸ್ತಿ ನೀವು ಬಿಸಿನೀರನ್ನು ಆದಷ್ಟು ಜಾಸ್ತಿ ಬಿಸಿ ಇರುತ್ತಲ್ವ ಅದನ್ನು ಯೂಸ್ ಮಾಡಬೇಡಿ. ಹಾಗೆಯೇ ಮೈಲ್ಡಾಗಿರುವಂತಹ ಸೋಪನ್ನು ಯೂಸ್ ಮಾಡಿ. ಮಾಸ್ಕ್ಗಳು ಬರುತ್ತೆ ಫೇಸ್ಗೆ ಹಾಕುವಂಥದ್ದು, ಅದನ್ನು ಕೂಡ ಯೂಸ್ ಮಾಡಿ. ಆವಾಗ ನಿಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ, ಫೇಸ್ ಡ್ರೈ ಆಗೋದಿಲ್ಲ, ಮಾಯ್ಶ್ಚರೈಸ್ ಆಗಿರುತ್ತೆ, ಹಾಗೆ ಹೈಡ್ರೇಟ್ ಆಗಿರುತ್ತೆ. ಜಾಸ್ತಿ ಜಾಸ್ತಿ ನೀರನ್ನು ಕುಡಿದಾಗ ಏನಾಗುತ್ತೆ, ದೇಹ ಹೈಡ್ರೇಟೆಡ್ ಆಗಿರುತ್ತೆ. ಅದರ ಜೊತೆಗೆ ನಿಮ್ಮ ಕೈ ಕಾಲುಗಳು ಒಡೆಯುವಂಥದ್ದು ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ನಿಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಾ ಆಗ್ತಾ ಏನಾಗುತ್ತೆ, ಒಡ್ಕೊಳ್ಳುವಂಥದ್ದೆಲ್ಲ ಶುರುವಾಗ್ಬಿಡುತ್ತೆ. ಅದು ಕೂಡ ಎಸ್ಪೆಷಲಿ ಚಳಿಗಾಲದಲ್ಲಿ ಈ ಒಂದು ಪ್ರಾಬ್ಲಮ್ ತುಂಬಾ ಜಾಸ್ತಿ ಇರುತ್ತೆ. ಇದನ್ನು ಅವಾಯ್ಡ್ ಮಾಡೋದಕ್ಕೆ ನೀವು ಆದಷ್ಟು ನೀರನ್ನು ಕೂಡ ಕುಡೀರಿ. ಸನ್ಸ್ಕ್ರೀನನ್ನು ಯೂಸ್ ಮಾಡಿ, ಮಾಯ್ಶ್ಚರೈಸರ್ನ ಕೂಡ ಯೂಸ್ ಮಾಡಿ. ಹಾಗೆಯೇ ಬಾಡಿ ಲೋಷನ್ಸ್ ಎಲ್ಲ ಬರುತ್ತಲ್ವ, ಅದನ್ನು ನೀವು ಆದಷ್ಟು ಯೂಸ್ ಮಾಡಿ. ಇಲ್ಲಾಂದರೆ ನಿಮ್ಮ ಕೈ ಕಾಲುಗಳು ಸುಕ್ಕು ಕಟ್ಟಿದಾಗಿರುತ್ತೆ, ಫುಲ್ ಒಂಥರ ಏನಾಗುತ್ತೆ, ಏನು ಫುಲ್ ಒಂಥರ ಆ ಒಂದು ಶೇಪೇ ಹೋಗಿರುತ್ತೆ, ಆ ಥರ ಆಗಿರುತ್ತೆ ಚಳಿಗಾಲಕ್ಕೆ. ಇದನ್ನೆಲ್ಲ ನೀವು ಟ್ರೈ ಮಾಡಿ, ಇದನ್ನೆಲ್ಲ ನೀವು ಮಾಡಿ. ಹಾಗೆಯೇ ಚಳಿಗಾಲದಲ್ಲಿ ಇನ್ನೂ ಬೇರೆ ಬೇರೆ ಏನು ಕೆಲವೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೇಗೆ skin care ಮಾಡೋದು, ಯಾವ ರೀತಿ ಫೇಸ್ ಪ್ಯಾಕ್ಗಳು ಎಲ್ಲನೂ ಕೂಡ ಅಪ್ಲೈ ಮಾಡ್ತಾ ಹೋಗ್ತೀನಿ. ನೀವು ನೋಡ್ತಾ ಹೋಗಿ ವೀಡಿಯೋನ. ಮೈಲ್ಡ್ ಸೋಪ್ ಬರುತ್ತೆ, ಅದನ್ನು ಯೂಸ್ ಮಾಡಿ. ಆದಷ್ಟು ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನನ್ನು ಬೆಚ್ಚಗೆ ಇಡಬೇಕು. ಯಾಕಂದರೆ ಚರ್ಮಗಳು ಒಡ್ಕೊಳ್ಳುವಂಥದ್ದು, ಹಾಗೆಯೇ ಕೈಯೆಲ್ಲ ಒಡ್ಕೊಳ್ಳುವಂಥದ್ದು ಆ ಚಳಿಗಾಲದಲ್ಲಿ ಸರ್ವೇ ಸಾಮಾನ್ಯ. ಹಾಗಾಗಿ ಅದ್ರ ಜೊತೆಗೆ ನೀವು ಮಾಯ್ಶ್ಚರೈಸರನ್ನು ಯೂಸ್ ಮಾಡಿ. ಆಯಿಲ್ ಬೇಸ್ಡ್ ಮಾಯ್ಶ್ಚರೈಸರ್ ಬರುತ್ತೆ, ಅದನ್ನು ನೀವು ರಾತ್ರಿ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ಸ್ಕಿನ್ ಏನಾಗುತ್ತೆ ಅಂದರೆ ಒಂಥರ ಸ್ನಾನ ಮಾಡಿದ ಕೂಡಲೇ ವೈಟ್ ವೈಟ್ ಆಗುವಂಥದ್ದು ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ಮುಖ ಆಗಿರ್ಬೋದು ಅಥವಾ ನಿಮ್ಮ ಕೈ ಕಾಲುಗಳು ಸುಕ್ಕು ಕಟ್ಟಿದಾಗೆ ಆಗುವಂಥದ್ದು ಈ ಚಳಿಗಾಲದಲ್ಲಿ ಅದು ಕಾಮನ್ ಆಗಿರುತ್ತೆ. ಅದಕ್ಕೋಸ್ಕರ ಮಾಯ್ಶ್ಚರೈಸರನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ಹಾಗೆಯೇ ಸಾಕಷ್ಟು ನೀರನ್ನು ಕುಡೀರಿ. ಸೊ ಯಾವುದೇ ಸೀಸನ್ ಆಗಲಿ ನೀರು ತುಂಬಾ ಅತ್ಯಗತ್ಯ. ಸೊ ದೇಹಕ್ಕೆ ನೀರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ದೇಹ ಯಾವಾಗಲೂ ಮಾಯ್ಶ್ಚರ್ ಆಗಿರಬೇಕು. ಅದಕ್ಕೋಸ್ಕರ ನೀವು ಜಾಸ್ತಿ ನೀರು ಕುಡೀರಿ. ಇಲ್ಲಾಂದರೆ ಏನಾಗುತ್ತೆ, ಕೈಕಾಲು ಒಡೆಯುವಂಥದ್ದು ಇದೆಲ್ಲ ಕೂಡ ಜಾಸ್ತಿ ಆಗುತ್ತೆ, ಡ್ರೈ ಆಗುತ್ತೆ ತ್ವಚೆ, ನಿಮ್ಮ ಒಂದು ಸ್ಕಿನ್ ಡ್ರೈ ಆಗೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಜಾಸ್ತಿ ಜಾಸ್ತಿ ನೀರನ್ನು ನೀವು ಚಳಿಗಾಲದಲ್ಲೂ ಕೂಡ ಕುಡಿಬೇಕಾಗತ್ತೆ. ಯಾಕಂದರೆ ನಮಗೆ ಬೇಸಿಗೆಕಾಲದಷ್ಟು ನೀರು ಚಳಿಗಾಲದಲ್ಲಿ ಕುಡಿಯೋಕ್ಕಾಗಲ್ಲ. ಆದರೂ ಕೂಡ ನೀವು ಉಗುರು ಬಿಸಿ ಇರುವಂತಹ ನೀರನ್ನು ಕುಡೀರಿ. ಯಾಕಂದರೆ ತುಂಬ ತಣ್ಣಗೆ ನೀರನ್ನು ಕುಡಿದ್ರೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ. ಯಾಕಂದರೆ ಇವಾಗ ಇವಾಗಿನ ವೆದರ್ ಕೂಡ ಹಾಗೆಯೇ ಇದೆ, ಕ್ಲೈಮೇಟ್ ಆ ರೀತಿ ಇದೆ. ಅದಕ್ಕೋಸ್ಕರ ನೀವು ಆದಷ್ಟು ಸ್ವಲ್ಪ ಉಗುರು ಬಿಸಿ ಇರುವಂತಹ ನೀರನ್ನು ಜಾಸ್ತಿ ಕುಡೀರಿ. ಮಿನಿಮಮ್ 3 to 4 litre ನೀರನ್ನು ನೀವು ಕುಡಿಲೇಬೇಕು. ಅದು ಚಳಿಗಾಲ ಆಗಿರಲಿ ಅಥವಾ ಬೇಸಿಗೆಕಾಲ ಆಗಿರಲಿ, ಯಾವುದೇ ಆಗಿರಲಿ, ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆಯೇ ನೀವು ಮಲ್ಕೊಳ್ಳುವಾಗ ಆದಷ್ಟು ಕಾಲಿಗೆ ಸಾಕ್ಸನ್ನು ಹಾಕೊಳ್ಳಿ. ಯಾಕಂದರೆ ನಿಮ್ಮ ದೇಹ ಎಷ್ಟು ಬೆಚ್ಚಗೆ ಇಡುತ್ತೆ ಅಷ್ಟು ಒಳ್ಳೆಯದು. ಅಂದರೆ ನಿಮ್ಮ ಏನು ಹೇಳ್ತಾರೆ, ಕ್ರ್ಯಾಕ್ ಹೀಲ್ಸ್ ಆಗುವಂಥದ್ದು ಇದೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಇದು ಬರುತ್ತಲ್ವ, ವ್ಯಾಸ್ಲಿನ್ ಆಗಿರ್ಬೋದು ಅಥವಾ ಎಣ್ಣೆ, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಇದನ್ನು ಹಚ್ಕೊಳ್ಳಿ. ಇದರಿಂದ ಏನಾಗುತ್ತೆ, ನಿಮ್ಮ ಸ್ಕಿನ್ನನ್ನು ನೀವು ಕಾಪಾಡ್ಕೊಳ್ಬೋದು. ಇಲ್ಲಾಂದರೆ ಜಾಸ್ತಿ ಅದು ಒಡ್ಕೊಳ್ಳುತ್ತೆ. ಈ ರೀತಿ ಮಾಡಿ. ಹಾಗೆ ಸನ್ಸ್ಕ್ರೀನನ್ನು ಕೂಡ ಯೂಸ್ ಮಾಡಿ. ನಿಮ್ಮ ಫೇಸ್ ಕೂಡ ಆಗುತ್ತೆ, ಫೇಸ್ ಕೂಡ ವೈಟ್ ಆಗೋದು, ಆಮೇಲೆ ಕೈಗಳು ನೋಡ್ಬೋದು ಆಲ್ರೆಡಿ ಆಗಿದೆ. ಅದಕ್ಕೆ ಹಾಗೆಯೇ ಬಾಡಿ ಲೋಷನ್ಸ್ ಬರುತ್ತಲ್ವ, ಇದನ್ನು ನೀವು ಚಳಿಗಾಲದಲ್ಲಿ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ. ತುಂಬಾ ಒಡ್ಕೊಳ್ಳುವಂಥದ್ದು, ಡ್ರೈ ಡ್ರೈ ಅನ್ಸುತ್ತಲ್ವ, ಆ ಥರ ಆಗೋದೇ ಇಲ್ಲ. ಸೊ ಈ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡಿ ನಿಮ್ಮ ವಿಂಟರಲ್ಲಿ ನಿಮ್ಮ ಸ್ಕಿನ್ನನ್ನು ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್. ಲಾಟ್ಸ್.